biggbosskannadaseason12 ಶೋನಲ್ಲಿ ದೊಡ್ಡ ಮನೆ ಒಳಗೆ ಒಂದು ಡ್ರಾಮಾ, ಹಾಗೆ ಸೀಕ್ರೆಟ್ ರೂಮ್ ನಲ್ಲಿ ಇನ್ನೊಂದು ಡ್ರಾಮಾ ನಡೆಯುತ್ತಿದೆ. ಧ್ರುವಂತ್ ಹಾಗೂ rakshita ಅವರು ಆಟ ಆಡಿಸಿದಂತೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಆಟ ಆಡುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದವರ ಪಾಲಿಗೆ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಆದರೆ ಅವರು ಈಗ ಸೀಕ್ರೆಟ್ ರೂಮ್ ನಲ್ಲಿ ಇದ್ದಾರೆ. ಸೀಕ್ರೆಟ್ ರೂಮ್ ನಲ್ಲಿದ್ದು ಅವರು ದೊಡ್ಡ ಮನೆಯೊಳಗೆ ಆಗೋದನ್ನ ನೋಡುತ್ತಿದ್ದಾರೆ. ಆದರೆ ಇದು ಸ್ಪರ್ಧಿಗಳಿಗೆ ಗೊತ್ತಿಲ್ಲ. ಇನ್ನು ದೊಡ್ಡ ಮನೆಯೊಳಗೆ ಇರಬೇಕಾದ್ರೆ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ನಡುವೆ ಸಾಕಷ್ಟು ಬಾರಿ ಜಗಳ ಆಗಿದೆ. rakshita ಕಂಡರೆ ಧ್ರುವಂತ್ಗೆ ಇಷ್ಟ ಇಲ್ಲ, ಧ್ರುವಂತ್ನ ಕಂಡರೆ ರಕ್ಷಿತಾಗೆ ಆಗೋದಿಲ್ಲ. ಆದ್ರೆ ಈಗ ಇವರಿಬ್ರು ಸೀಕ್ರೆಟ್ ರೂಮ್ಗೆ ಹೋಗಿದ್ದು ಪ್ರತಿ ವಿಚಾರಕ್ಕೆ, ಚಿಕ್ಕ ಚಿಕ್ಕ ವಿಚಾರಕ್ಕೆ ಜಗಳ ಆಡುತ್ತಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಹೊಸದಾಗಿ ಟಾಸ್ಕ್ ನೀಡಲಾಗಿದೆ. ಕ್ಯಾಪ್ಟನ್ಸಿ ಟಾಸ್ಕ್ಗೆ ಜೋಡಿಗಳಾಗಿ ಆಡಬೇಕಿದೆ. ಸೂರಜ್ ಹಾಗೂ gilli, ಕಾವ್ಯ ಹಾಗೂ ರಘು ಆಡಲಿ ಅಂತ ಧ್ರುವಂತ್ ಹೇಳ್ತಾರೆ. ಒಂದು ಕಡೆ ಯಾರು ಡಿಸರ್ವ್ ಆಗಿದ್ದಾರೋ ಅವರೇ ಆಡ್ಬೇಕು ಅಂತ rakshita ಹೇಳ್ತಾರೆ. ನೀನು ಫೇರ್ ಗೇಮ್ ಆಡು ಅಂತ ಧ್ರುವಂತ್ ರಕ್ಷಿತಾಗೆ ಹೇಳ್ತಾರೆ. ಇಲ್ಲಿ ಏನಾಗ್ತಿದೆ ಅಂದ್ರೆ gillinata ಹಾಗೂ ರಘು ಕಂಡ್ರೆ ರಕ್ಷಿತಾಗೆ ಇಷ್ಟ, ಹೀಗಾಗಿ ಇವರಿಬ್ರು ಇರಬೇಕು ಅಂತ ರಕ್ಷಿತಾ ಶೆಟ್ಟಿ ಬಯಸುತ್ತಿದ್ದಾರೆ. ಮೊದ್ಲಿಂದಾನು ರಘು, ರಜತ್, gillinata ಅವರನ್ನ ಕಂಡರೆ ರಕ್ಷಿತಾ ಶೆಟ್ಟಿಗೆ ತುಂಬಾ ಇಷ್ಟ. ಈ ಹಿಂದಿನ ಟಾಸ್ಕ್ ನಲ್ಲಿ ಕೂಡ ಇವರಿಗೆ ಫೇವರ್ ಆಗೋ ತರ rakshita ಆಯ್ಕೆ ಮಾಡಿದ್ರು. ಆದ್ರೆ ತನಗೆ ಯಾರೇ ಶತ್ರುವಾಗಿರ್ಲಿ, ಧ್ರುವಂತ್ ಮಾತ್ರ ಟೀಮ್ ಕಟ್ಟುವಾಗ ಸ್ಟ್ರಾಂಗ್ ವೀಕ್ ಅಂತ ಅಂದುಕೊಂಡು ಸಮಾನವಾಗಿ ಟೀಮ್ ಹಂಚಿದ್ದರು. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಧ್ರುವಂತ್ ಅವರು ಸ್ಪರ್ಧಿ ಹಾಗೂ ಪ್ರತಿಸ್ಪರ್ಧಿ ಆಗೋ ತರ ಟೀಮ್ ರಚನೆ ಮಾಡಿದ್ರು. ಆದ್ರೆ rakshita ಮಾತ್ರ ತನಗೆ ಯಾರು ಇಷ್ಟ ಇದಾರೋ ಅವರು ಮಾತ್ರ ಗೆಲ್ಲಬೇಕು ಅಂತ ಹಠ ಹಿಡಿತಿದ್ದಾರೆ. ಇವಾಗ್ಲೂ ಕೂಡ ಅದೇ ಆಗ್ತಿರೋದು. ಈಗ ರಕ್ಷಿತಾ ಶೆಟ್ಟಿ ಅವರು ಧ್ರುವಂತ್ ಮೇಲೆ ಕೂಗಾಡಿದ್ದು, ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಅರ್ಹತೆ ಇಲ್ಲ, ಮರ್ಯಾದೆ ಕ್ರಾಸ್ ಮಾಡ್ತೀನಿ ಅಂತ ಕೂಗಾಡಿದ್ದಾರೆ. ಧ್ರುವಂತ್ ಕೂಡ ಕೂಗಾಡಿದ್ದಾರೆ. ತನಗೆ ಬೇಕಾದವರು ಗೆಲ್ಲಬೇಕು ಅಂತ rakshita ಆಟದ ವಿಚಾರದಲ್ಲಿ ಭೇದ ಭಾವ ಮಾಡಿದ್ದನ್ನ ನೋಡಿ ವೀಕ್ಷಕರಿಗೂ ಕೂಡ ಬೇಸರ ಆಗಿದೆ. ಇನ್ನು ಸೀಕ್ರೆಟ್ ರೂಮ್ ನಲ್ಲಿ rakshita ಅವರ ನಿಜವಾದ ಮುಖ ಹೊರಗೆ ಬಂದಿದೆ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಬಾರಿ ಧ್ರುವಂತ್ ಅವರ ಬೆಡ್ ಮೇಲಿದ್ದ ಬೆಡ್ಶೀಟ್ ಅನ್ನು ತಗೊಂಡು ಎಲ್ಲಾ ಕಡೆ ಬಿಸಾಕಿದ್ದಾರೆ. ಅವರ ಈ ವರ್ತನೆ ಅತಿರೇಕಕ್ಕೆ ಹೋಗಿದೆ. ಈ ರೀತಿ ಸಿಟ್ಟು ಮಾಡಿ ಕೂಗಾಡಿದ್ದು ಎಷ್ಟು ಸರಿ ಅಂತ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಕೊನೆಗೂ rakshita ಅವರ ಅಸಲಿ ಮುಖ ಹೊರಗೆ ಬಂತು ಅಂತ ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಂದು ಕಡೆ ಕ್ಯಾಪ್ಟನ್ ಪಟ್ಟಕ್ಕಾಗಿ ಸೂರಜ್, ಕಾವ್ಯ ಮತ್ತು ರಘು ಹಾಗೂ gilli ನಡುವೆ ತೀವ್ರ ಪೈಪೋಟಿ ನಡೆದಿದೆ. ಬಕೆಟ್ ಹಿಡಿದು ವಸ್ತುಗಳನ್ನ ಸಂಗ್ರಹಿಸುವ ಆಟದಲ್ಲಿ ವೈಪರ್ ತರುವ ವಿಚಾರದಲ್ಲಿ ದೊಡ್ಡ ಜಗಳವೇ ಶುರುವಾಗಿದೆ. ಹಲವು ರೋಚಕ ತಿರುವುಗಳ ನಡುವೆ ಕ್ಯಾಪ್ಟನ್ ಪಟ್ಟಕ್ಕಾಗಿ ಆಡಲು ಸೂರಜ್, ರಘು, gillinata ಮತ್ತು ಕಾವ್ಯ ಆಯ್ಕೆಯಾಗಿದ್ದಾರೆ. ಇದೀಗ ನಾಲ್ವರು ಜಂಟಿಯಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡುತ್ತಿದ್ದಾರೆ. ಈ ಆಟದಲ್ಲಿ ಸೂರಜ್, ಕಾವ್ಯ ಮತ್ತು ರಘು ಹಾಗೂ gilli ಜೊತೆಯಾಗಿದ್ದಾರೆ. ಈ ಆಟದ ಉಸ್ತುವಾರಿಯನ್ನ ಕ್ಯಾಪ್ಟನ್ ರಾಶಿಕಾ ನಡೆಸಿಕೊಡುತ್ತಿದ್ದಾರೆ. ಟಾಸ್ಕ್ ನಿಯಮದಂತೆ ಒಂದು ಬಕೆಟ್ ಅನ್ನ 4 ತುಂಡುಗಳನ್ನಾಗಿ ಮಾಡಲಾಗಿದೆ. ಆಟವಾಡುವ ಜೋಡಿ ಸದಸ್ಯರು ತಲಾ 2 ತುಂಡುಗಳನ್ನ ಕೈಗಳಿಗೆ ಕಟ್ಟಿಕೊಳ್ಳಬೇಕು. ನಂತರ 4 ತುಂಡು ಸೇರಿಸಿ ಬಕೆಟ್ ರಚನೆ ಮಾಡಬೇಕು. ಆ ಬಳಿಕ ಬಿಗ್ ಬಾಸ್ ಸೂಚಿಸುವ ವಸ್ತುಗಳನ್ನು ಬಕೆಟ್ ಅಲ್ಲಿಯೇ ತಂದು ತಮಗೆ ಮೀಸಲಿರುವ ಸ್ಥಳದಲ್ಲಿ ಹಾಕಬೇಕು. ಇನ್ನು ಕಿಚನ್ ನಲ್ಲಿರುವ ವೈಪರ್ ತೆಗೆದುಕೊಂಡು ಬರುವಂತೆ ಬಿಗ್ ಬಾಸ್ ಸೂಚನೆ ನೀಡ್ತಾರೆ. ಇನ್ನು ಬಿಗ್ ಬಾಸ್ ಸೂಚಿಸಿದಂತೆ ಸೂರಜ್ ಹಾಗೂ ಕಾವ್ಯ ವೈಪರ್ನ ಮುಂಭಾಗ ತೆಗೆದುಕೊಂಡು ಬರ್ತಾರೆ. ಆದ್ರೆ gilli ಮತ್ತು ರಘು ವೈಪರ್ ಸಿಗದಕ್ಕೆ ಅದರ ಹಿಂಭಾಗದ ಹಿಡಿಕೆಯನ್ನು ತರ್ತಾರೆ. ವಸ್ತು ಪೂರ್ಣವಾಗಿರಬೇಕು, ಅದು ವೈಪರ್ ಅಲ್ಲ ಅಂತ ಕಾವ್ಯ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಇದೇ ವೇಳೆ ಮಧ್ಯೆ ಪ್ರವೇಶಿಸಿದ ರಜತ್ ಆಟ ಡ್ರಾ ಆಗುತ್ತೆ. ಇಬ್ಬರ ಬಳಿಯಲ್ಲೂ ಪೂರ್ಣವಾದ ವೈಪರ್ ಇಲ್ಲ ಅಂತ ರಾಶಿಕಾಗೆ ಹೇಳ್ತಾರೆ. ಆದ್ರೆ ಇನ್ನೊಂದು ಕಡೆ ರಾಶಿಕಾ ಅವರು ಹೇಳ್ತಾರೆ, gilli ಹಾಗೂ ರಘು ಜೋಡಿ ತಂದಿರುವ ವಸ್ತುವನ್ನ ನಾನು ಆಕ್ಸೆಪ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಇದರಿಂದ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಸ್ಪರ್ಧಿಗಳ ನಡುವೆ ಜಗಳ ಶುರುವಾಗಿದೆ. ಇನ್ನೊಂದು ಕಡೆ ನಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ವೈಪರ್ ಇರುತ್ತೆ ಅಂತ ಸೂರಜ್ ಹೇಳಿದ್ರೆ, ಇದರಿಂದ ನಾವು ವೈಪ್ ಮಾಡಿ ತೋರಿಸ್ತೇವೆ ಅಂತ ಹೇಳುವ ಮೂಲಕ ಪಾಯಿಂಟ್ ನಮಗೆ ಸಿಗಬೇಕು ಅಂತ kavyashaiva ವಾದವನ್ನ ಮಾಡ್ತಾರೆ. ಮತ್ತೊಂದು ಕಡೆ gillinata ವೈಪರ್ನ ಹಿಂಭಾಗವನ್ನ ಹಿಡಿದುಕೊಂಡು ಇದರಿಂದ ವೈಪ್ ಮಾಡಿ ತೋರಿಸ್ತೇವೆ ಅಂತ ವೈಪ್ ಮಾಡಿ ತೋರಿಸ್ತಾರೆ. ಈ ಜಗಳದಿಂದ ರಾಶಿಕಾ ಅಕ್ಷರಶಃ ಟೆನ್ಷನ್ಗೆ ಒಳಗಾಗಿದ್ದಾರೆ. ಹಾಗೆ ನಿನ್ನೆಯ ಸಂಚಿಕೆಯಲ್ಲೂ ಕೂಡ gilli ನಟನ ವಿರುದ್ಧ ರಾಶಿಕಾ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದರು. ಬಿಗ್ ಬಾಸ್ ಮನೆಯ ಮತ್ತೊಂದು ವಿಚಾರ ಅಂದ್ರೆ ಈ ವಾರವು ವೋಟಿಂಗ್ ಲೈನ್ ಓಪನ್ ಆಗಿಲ್ಲ. ಅಂದ್ರೆ ಈ ವಾರನು ಬಿಗ್ ಬಾಸ್ ಮನೆಯಿಂದ ಯಾವ ಸ್ಪರ್ಧಿನೂ ಹೊರಗೆ ಬರ್ತಿಲ್ಲ. ಆದ್ರೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ರಜತ್ ಹಾಗೂ ಚೈತ್ರ ಇಬ್ರು ಮನೆಯಿಂದ ಹೊರಗೆ ಬರ್ತಾರೆ ಅನ್ನುವಂತ ಸುದ್ದಿ ವೈರಲ್ ಆಗ್ತಿದೆ. ನೋಡುದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.